Hi friends, welcome to my channel. Lakshmi Baramma ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಸೌದಾಮಿನಿ ಹೇಳ್ತಾರೆ, ನೋಡಿ my lord, ನನ್ನ ಕಕ್ಷಿದಾರ ಇವರು ಯಾವುದೇ ತಪ್ಪು ಮಾಡಿಲ್ಲ, ಅವರನ್ನು ಬಿಟ್ಬಿಡಿ ಅಂತ ಕೇಳ್ತಾ ಇರುತ್ತಾರೆ. ಜಡ್ಜು ಇನ್ನೇನು ತೀರ್ಮಾನ ಕೊಡಬೇಕು ಅನ್ನುವ ಅಷ್ಟೊತ್ತಿಗೆ ವೈಷ್ಣವ್ ಬಂದು ನಿಲ್ಲಿಸಿ ಅಂತ ಹೇಳ್ತಾನೆ. ಆಗ ಕಾವೇರಿ ಅವನನ್ನು ನೋಡಿ, ಹಣೆಯಲ್ಲಿ ರಕ್ತ ಬರುವುದನ್ನು ನೋಡಿ, ಅಯ್ಯೋ ಪುಟ್ಟ, ಏನಾಯಿತು ನಿನಗೆ? ಜಡ್ಜ್ ಸಾಹೇಬ್ರೆ, ದಯವಿಟ್ಟು ನನ್ನ ಮಗನಿಗೆ ಒಂದು ಬ್ಯಾಂಡೇಜ್ ಏನಾದ್ರು ತರಿಸಿ ಕೊಡಿ, ಯಾರಾದರೂ ಫಸ್ಟ್ ಏಡ್ ಬಾಕ್ಸ್ ತಂದು ಕೊಡಿ ಅಂತ ಹೇಳಿ ಕಾವೇರಿ ಟೆನ್ಷನ್ನಿಂದ ಹೇಳ್ತಾ ಇರಬೇಕಾದ್ರೆ, ಪುಟ ಏನಾಯಿತು, ಹೇಗಾಯಿತು ನಿನಗೆ ಅಂತ ಹೇಳಿ ಕಾವೇರಿ ನಾಟಕ ಮಾಡ್ತಾ ಇರಬೇಕಾದ್ರೆ ವೈಷ್ಣವ್ ಕೋಪದಿಂದ, ನಿಲ್ಸಮ್ಮ ಸಾಕು, ಇನ್ನೂ ಇಷ್ಟು ಅಂತ ನಾಟಕ ಮಾಡ್ತೀಯಮ್ಮ, ನಿನ್ನ ಮಾತನ್ನೆಲ್ಲ ನಾನು ನಂಬಕ್ಕೆ ಆಗಲ್ಲ. ಪುಟ ಹೇಗಾಯಿತು, ಏನಾಯಿತು, ಎಲ್ಲಿ ನೋಡ್ಕೊಂಡು ಬರ್ಬೇಕು ತಾನೇ, ಎಲ್ಲಾದರೂ ಬಿದ್ಯಾ ಅಂತ ಕೇಳ್ತಾ ಇರಬೇಕಾದ್ರೆ ವೈಷ್ಣವ್, ನಿಲ್ಲಿಸು ಸಾಕು, ಇನ್ನೂ ನಿನ್ನ ನಾಟಕನ ನಾನು ನಂಬಲ್ಲ. ಏನು ಪುಟ್ಟ ನೀನು ಹೇಳ್ತಾ ಇದೀಯಾ ಅಂತ ಹೇಳಿದಾಗ, ಹೌದು ನನಗೆ ಗೊತ್ತಿದೆ ನೀನು ಮೋಸಗಾತಿ ಕೊಲೆಗಾತಿ ಅಂತ ಹೇಳಿ ಮನೆಯವರೆಲ್ಲ ಶಾಕ್ ಆಗ್ತಾರೆ. ಆಗ ಕೃಷ್ಣ ಅವರು, ಏಯ್ ಏನೋ ಹಿಂಗೆ ಹೇಳ್ತಾ ಇದೆಯಾ, ಅವರು ನಿನ್ನ ತಾಯಿ ಕಣೋ, ಅವ್ರನ್ನ ಈ ರೀತಿ ಹೇಳೋಕ್ಕೆ ನಿನಗೆ ನಾಚಿಕೆ ಆಗಲ್ವಾ ಅಂತ ಹೇಳಿದಾಗ, ನನಗೆಲ್ಲ ಗೊತ್ತಪ್ಪ, ಗೊತ್ತಿದ್ದೇ ನಾನು ಹೇಳ್ತಾ ಇರೋದು. ಇವರು ನನಗೆ ಅಮ್ಮನೇ ಇರ್ಬೋದು, ಆದರೆ ಇವರೊಳಗಡೆ ಒಬ್ಬರು ರಾಕ್ಷಸಿ ಇದ್ದಾರೆ. ನಾವೆಲ್ಲ ಇಲ್ಲಿ ನಿಂತಿರೋ ಕಾರಣನೇ ಇವರು. ನಿನ್ನಂಥ ತಾಯಿ ನನಗೆ ಯಾಕೆ ಸಿಕ್ಕಿದ್ರು ಅಂತ ಹೇಳಿ ಪಶ್ಚಾತ್ತಾಪದಿಂದ ನಾನು ನರಳುತ್ತಾ ಇದ್ದೀನಿ ಅಂತ ಕೂಗಾಡುತ್ತಾ ಇರಬೇಕಾದ್ರೆ ಕಾವೇರಿ ಅಳುತ್ತಾ, ಯಾಕೋ ಪುಟ್ಟ ಹೀಗೆಲ್ಲ ಮಾತಾಡ್ತಾ ಇದೆಯಾ, ನಾನು ನಿಂಗೋಸ್ಕರನೇ ಇವೆಲ್ಲ ಮಾಡಿದ್ದು, ನಿಂಗೋಸ್ಕರನೇ ನಾನು ಇರೋದು, ನೀನು ನನಗೋಸ್ಕರ ಇರೋದು ಬೇಡ, ನನಗೆ ಮಾಡಿರುವಂಥ ಅನ್ಯಾಯನೇ ಸಾಕು ಅಂತ ಹೇಳಿ ವೈಷ್ಣವ್ ಹೇಳ್ತಾನೆ. ಆಗ ಜಡ್ಜ್ ಅವರು ವೈಷ್ಣವ್ ಕಡೆ ತಿರುಗಿ, ಇದೇನು ಮನೆ ಅಂದ್ಕೊಂಡಿದ್ದೀರಾ, ಏನು ಅಂದ್ಕೊಂಡಿದ್ದೀರಾ ನೀವು? ಏನೇ ವಿಷಯ ಹೇಳೋ ಹಾಗಿದ್ರು ಕಟ್ಕಟೆಯಲ್ಲಿ ಬಂದು ನಿಂತು ಹೇಳಬೇಕು, ಈ ರೀತಿ ಜಗಳ ಆಡೋದಲ್ಲ ಅಂತ ಹೇಳಿದಾಗ ವೈಷ್ಣವ್ ತಪ್ಪಾಯಿತು ಸರ್ ಅಂತ ಹೇಳಿ ಕಟ್ಕಟೆಗೆ ಬರುತ್ತಾನೆ. ಯಾಕೆ ಏನಾಯ್ತು, ಯಾಕೆ ಇಷ್ಟು ಕೋಪ ಮಾಡ್ಕೊಂಡಿದ್ದೀರಾ ಅಂತ ಹೇಳಿ ಜಡ್ಜ್ ಕೇಳಿದ್ದಕ್ಕೆ ವೈಷ್ಣವ್, ಇಷ್ಟೋ ತನಕ ಮಹಾಲಕ್ಷ್ಮಿ ಅವರು ಹೇಳಿದ್ದೆಲ್ಲ ನಿಜನೇ, ಅವರು ಹೇಳಿದ್ದೆಲ್ಲ ನಿಜನೇ, ಅವ್ರನ್ನ ಹಾಸ್ಪಿಟಲ್ ಕಳಿಸಿದ್ದು, ಹಾಗೆ ಅವ್ರನ್ನಲ್ಲೆಲ್ಲ ಮುಗಿಸ್ಬೇಕು ಅಂತ ಅಂದ್ಕೊಂಡಿದ್ದು, ಹಾಗೆ ಗಿರಿಜಾ ಅವರಿಗೆ ದುಡ್ಡು ಕೊಟ್ಟಿದ್ದು ಸಾಕ್ಷಿ ಹೇಳ್ಬಾರ್ದು ಅಂತ ಹೇಳಿ, ಹಾಗೆ ಅಲ್ಲಿಂದ ಓಡೋಗು ಅಂತ ಹೇಳಿದ್ದು, ಊರು ಬಿಟ್ಟು ಹೋಗು ಅಂತ ಎಲ್ಲ ಹೇಳಿದ್ದು ಇವರೇ ಅಂತ ಹೇಳಿ ವೈಷ್ಣವ್ ಸಾಕ್ಷಿ ಹೇಳಿದಾಗ ಎಲ್ಲರೂ ಗಾಬರಿ ಆಗ್ತಾರೆ. ಆಗ ಕಾವೇರಿ ಅಂತೂ, ಪುಟ ಏನು ಹೇಳ್ತಾ ಇದೀಯ ನೀನು, ಏನು ಪುಟ ನೀನು ಯಾರೋ ಏನೋ ಹೇಳಿದ್ರು ಅಂತ ಹೇಳಿ ನೀನು ಅನುಮಾನ ಪಡ್ತಾ ಇದೀಯ ನನ್ನ ಮೇಲೆ ಅಂತ ಹೇಳಿ ಅಳುತ್ತಾ ಇರುತ್ತಾರೆ. ಅದಕ್ಕೆ ಸೌದಾಮಿನಿಯವರು, ನೋಡಿ ವೈಷ್ಣವ್, ನೀವು ಸುಮ್ಮನೆ ಏನೇನೋ ಹೇಳಿದರೆ ಕೋರ್ಟು ಒಪ್ಪುವುದಕ್ಕೆ ಆಗುವುದಿಲ್ಲ, ಸಾಕ್ಷಿ ಆಧಾರಗಳು ಇರಬೇಕು. ಇಷ್ಟೋ ತನಕ ನಮ್ಮ ತಾಯಿ ಏನೂ ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇದ್ರಿ, ಆದರೆ ಈಗ ನೀವೇ ಉಲ್ಟಾ ಹೇಳ್ತಾ ಇದ್ದೀರಾ. ಕೋರ್ಟು ನಂಬೋದು ಸಾಕ್ಷಿಯನ್ನು, ನಿಮ್ಮ ಮಾತನ್ನಲ್ಲ ಅಂತ ಹೇಳಿ ಹೇಳಿದಾಗ, ಏನೇನೋ ಹೇಳ್ತೀರಾ, ಒನ್ ಟೈಮ್ ಹೆಂಡ್ತಿ ಮಾಡಿದ್ದು ಸರಿ ಅಂತೀರಾ, ಒನ್ ಟೈಮ್ ಅಮ್ಮ ಸರಿ ಮಾಡಿದ್ದು ಅಂತೀರಾ, ಆದರೆ ಇದರಿಂದ ಎಲ್ಲ ಕೋರ್ಟನ್ನ ನಂಬ್ಸೋಕ್ಕಾಗಲ್ಲ.
ಅಂತ ಹೇಳಿ ಸೌದಾಮಿನಿ ಅವರು ವಾದ ಮಾಡ್ತಾರೆ. ಕೊನೆಗೆ ಜಡ್ಜು ವೈಷ್ಣವ್ ಹತ್ತಿರ ನಿಮ್ಮ ಬಳಿ ಸಾಕ್ಷಿ ಏನಾದರೂ ಇದೆಯಾ ಅಂತ ಕೇಳಿದ್ದಕ್ಕೆ ವೈಷ್ಣವ್, ಹೌದು, ನನ್ನ ಬಳಿ ಸಾಕ್ಷಿ ಇದೆ. ಹೌದು ಇದೆ ಅಂದಾಗ ಯಾರು ಅಂತ ಕೇಳಿದಾಗ ಗಿರಿಜಾ ಅವರು. ಒಂದು ನಿಮಿಷ ಅಂತ ಹೇಳಿ ಗಿರಿಜಾ ಬನ್ನಿ ಅಂತ ಹೇಳಿ ಕರೆಯುತ್ತಾನೆ. ಆಗ ಗಿರಿಜಾ ಅವರು ಮಗುನ ಕರೆದುಕೊಂಡು ಕೋರ್ಟಿಗೆ ಬರುತ್ತಾರೆ. ಗಿರಿಜನ ಅಲ್ಲೇ ನೋಡಿ ಕಾವೇರಿ ಶಾಕ್ ಆಗ್ತಾಳೆ, ಇವಳು ಹೇಗೆ ಬಂದಳು ಅಂತ ಹೇಳಿ. ಆಗ ವೈಷ್ಣವ್ ಇಂದಿನ ಘಟನೆ ನೆನಪಿಸಿಕೊಳ್ಳುತ್ತಾನೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತದೆ. ಚಾನಲನ್ನು ನೋಡಲು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ವಿಡಿಯೋಗಳನ್ನು ಶೇರ್ ಮಾಡಿ. ಧನ್ಯವಾದಗಳು.